ಏಯ್.
ಅಂದ್ರ ಹೊಲ ಮನೆ ಏನಿಲ್ಲಪ್ಪ?
ಎಲ್ಲ ಆಯ್ತು, ಒಟ್ಟು ನಿಗರು ಬಡ್ದೆ.
ಇದು ಬಡ್ದಿ?
ಕುಡಿಯೋ ತಿಂಡಿಗೆ.
ಹೊಲ ಈಗ ಏನಿಲ್ಲ ಹಾಗಾರ?
ಏ, ಐತಿ ಐತಿ, ಇನ್ನೊಂದು 6 ಎಕರೆ ಐತಿ.
ಅದೇ ಅವ್ರಾಗೈತಿ?
ಅದು ಕುಡಿತೀನಿ.
ಕುಡಿದ ಹೊಲ ಮನೆ ಐತೆ ಅಂದಿರಲ್ಲ, ಯಾವ ಊರಾಗೈತಿ?
ಕುಡಿತೀನಿ.
ಅಲ್ಲೇ ಹೊಲ ಹೊಲ ಎಲ್ಲೈತಿ?
ಅದೇ ಕುಡಿತೀನಿ.
ನಾನ್ ಯಾಕೆ ಬಡಿತಿಲ್ಲ ನೀನ?
ನೀ ಯಾಕೆ ನಾನು ಬಡ್ತಿಲ್ಲ? ನಾನು ಹುಟ್ಟೆ ನೋಡ್ಯಾಕ.
ಮತ್ ನೀ ಯಾಕೆ ಹುಟ್ಟಿಯೇನು?
ಇವನು ಮತ್ತೆ ಅವನೇನು ಹುಟ್ಟ್ಯಾನ ಅವ ಯಾಕೆ ಹೊಡ್ದ?
ಎಲ್ಲ ಇಬ್ರು ಸೇರಿ ನನಗೆ ಹುಟ್ಟಿರಿ, ಅದಕ್ಕೆ ಕೊಡ್ತೀನಿ.
ಏ, ಯಾಕಲೇ?
ಏ, ಮತ್ತೇನಲ್ಲೇ ಊರ ಹೆಸರು ಮುಗಳಾದ್ರೆ ಕುಡಿತೀನಿ ಕುಡಿತೀನಿ ಕುಡ್ದ ಯಾಕಾರ ಹೇಳ್ತೀರ ನಿಮ್ಮ?
ಲೇ, ನಾನು ಊರಿನ ಕುಡ್ತೀನಿ ಲೇ, ಬಳ್ಳಾರಿ ಹತ್ರ.
ಓ, ಕುಡ್ತೀನಿ.
ಹಾ.
ಅಡ್ಡಿಲ್ಲ ಅಡ್ಡಿಲ್ಲ ಅಡ್ಡಿಲ್ಲ. ಹಾ, ಪಂಚಾಯತಿ ಬಸ್ ಸ್ಟ್ಯಾಂಡ್ ಎಲ್ಲಾರು ಭೇಟಿಗಿದ್ದಂತ.
ಯಾ ನಮ್ಮನಿ ಹೊಲಸ್ನಾರ್ತೀವಿ ಪುಣ್ಯಾತ್ಮ, ಘಮ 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 ಅಂತ ದೂರ ನಿಂತು ಮಾತಾಡ.
ಓ, ಕತ್ತಲ್ದಾಗ ಏನೋ ತುಳಿದು ಬಂದ್ಬಿಟ್ಟಾನೆ ನಾವ.
ಪಂಚಾಯತಿ.
ಏನ್ ತುಳಿದು ಬಂದನ, ಹಚ್ಕೊಂಡ್ ಬಂದ್ಬಿಟ್ಟಾನು.
ಓ ಇಲ್ಲ, ಮೈ ತುಂಬ ಸಾವಿರ ಮನೆ ಯಾಕೆ ಬರ್ರಿ.
ಅಲೆ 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 ಅಲೆ, ನೀನು ಕುರಿ ಹಿಂಡೆ ಅಲೆ.
ಬರ್ರಿ. ಓಯಪ್ಪ, ಹಂದಿ ಹಿಡಿಯಾರಂತ ಕೀಳಾಗೆ ಕಾಣ್ಬೇಡ್ರಿ, ದೊಡ್ಡ ಕೋಟ್ಯಾಧೀಶ್ವರ ಅದನ್ನ.
ದೊಡ್ಡ ಕೋಟ್ಯಾಧೀಶ್ವರ.
ಹಾ.
ಎಷ್ಟೈತಿಲ್ಲ ಪಪ್ಪೆದ ರೊಕ್ಕ ನಿನಗ?
ಯಪ್ಪ, ನಮ್ಮ ಹಂದಿ ಶೆಡ್ ಕಾಯ್ತಾನ ವಾಚ್ಮನ್, ಅವ್ನು ತಿಂಗಳ 4.5 ಲಕ್ಷ ರೂಪಾಯಿ ಪಗಾರ ಕೊಡ್ತಾನ.
ಬಾ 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 ಬಾ, ಕೇಳ್ದೆ?
ಆ ಚೂರ್ಗಿರಿ ಅಲ್ಲೇ ಹಿಂದಕ್ಕೆ ಸರಿ.
4.5 ಲಕ್ಷ, 4.5 ಲಕ್ಷ.
4 ಕೆಜಿ ಟೊಮೆಟೊ ಬೇಕಂತ.
ಟಮಾಟೆ ತಮ್ಮ ಕಿವುಚಿ ಸಾರು ಮಾಡಿಬಿಡ್ತೀನಿ.
ಐತಿ ಐತಿ, ಹಾವಿನ ಚಿತ್ರದ ಮಲಮ್ ಐತಿ.
ಗಜ್ಗಡ್ಡೆ ಹತ್ತತೆ.
ಯಾವನಲ್ಲಿ ಅವ 4.5 ಲಕ್ಷ ನಾ ಅಂತ ನಾವು 4 ಕೆಜಿ ಟಮಾಟೆ ಅಂತಾನ.
ಇರ್ಲಿ ಇರ್ಲಿ, ಅವನು ನಮ್ಮ ತಮ್ಮ, ಇರ್ಲಿ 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 ಬಿಡು, ದೊಡ್ಡ ರಿಚ್ ಮನುಷ್ಯ ನೀನು.
ಏನಿರ್ಲಿ. ಅಲ್ಲೇ ಇವನ 2.5 ಕೋಟಿ ರೂಪಾಯಿ ಬರೇ ಬಾಚಲಕ ಖರ್ಚು ಮಾಡಿದ ಮಗನ.
ಬಾ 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 ಬಾ, ಕೇಳ್ದೆ? ನಿಮ್ಮವ್ವ ನೀನು ಹಡಿಬೇಕಾದ್ರೆ ಹೋತುಬರಿಕೆಯಿಂದ ಆಡ್ದಾಳ. ಇವನು ಹೋತದ ಗಡ್ಡದತ್ತ ಮೊಸರು ಇಲ್ಲ ನಿಂದ್ರಲ್ಲಿ. 2.5 ಕೋಟಿ ರೂಪಾಯಿ ಬರೀ ಬಚ್ಚಲಕ್ಕ.
ಹಾ.
ಅದೇನ್ ಜಳಕ ಮಾಡಕ, ಬಿದ್ದು ಉಳ್ಳಾಡಕ?
ಇಲ್ಲಪ್ಪ, ಹಂದಿ ಹಿಡಿದು ಮೈಕೈ ಎಲ್ಲ ಬ್ಯಾನಿಗಿರ್ತಾವ, ಅದಕ್ಕೆ ಒಂದ್ ಸ್ವಲ್ಪ ಸ್ವಿಮ್ಮಿಂಗ್ ಮಾಡ್ಬೇಕಂತೇಳಿ ಸಣ್ಣದ ಒಂದು ಸ್ವಿಮ್ಮಿಂಗ್ ಪೂಲ್ ಕಟ್ಸಿ.
ಸ್ವಿಮ್ಮಿಂಗ್ ಪೂಲ್ ಐತಾ? ಏ, ಸ್ವಿಮ್ಮಿಂಗ್ ಪೂಲ್ ಅಂದ್ರ ಏನು? ಒಂದು ಅದ ಅದ ಎತ್ ಗೊತ್ತು ಗೊತ್ತು, ಎತ್ತು ದನ ನೀರು ಕುಡಿತೇವಲ್ಲ, ಅದ ಅದ ದೋಣಿ.
ಓಹೋ, MS Dhoni.
ನೋಡ್ದಪ್ಪ, ಬೇಕಾಗಿತ್ತ ನಿನಗಿದು? ನೋಡು.
ಕಿವಿ ಕೇಳಲ್ಲ ಅದಕ್ಕ.
ಒಯ್ಕೋ ಎದುರಿಗೆ ನಿಂತೀನ. ಏಯ್, MS Dhoni ಅವರು ಚೆನ್ನೈ ಟೀಮಿಗೆ ಆಡ್ತಾರ, ನಮ್ಮ ಟೀಮಿಗೆ ಆಡೋದು ಎಂತ ಮಾಡಿಬಿಟ್ಟು ನೀ.
ಹಿಂಗಂದಂದ 15 ಹಂದಿ ಮಾರಿದ್ನ್ಯಾ, ಒಂದು ಸರಿ ಗೆಲ್ಲಿಲ್ಲ.
ಏಯ್ ಏಯ್, ತಡಿ ತಡಿ, ಮಣ್ಣರ ಹೆಣ್ಮಕ್ಳು ತಂದವು ಕಪ್ಪ. 2025ನೇ ಕಪ್ಪ ನಮ್ಮದಾಗಿರ್ಬೇಕ.
ಹೋಗಲ್ಲ, 15 1500 ಹಂದಿ ಮಾರಿದ್ರು ಚಿಂತಿಲ್ಲ, ಆದ್ರೆ RCB team ಮಾತ್ರ ಬಿಟ್ಕೊಡ ಮಕ್ಕಳ ಅಲ್ಲ.
ಹೋಲಿ ಹೋಲಿ ಹೋಲಿ, 2000 ಹೋಲಿ.
ಹೋಗಲ್ಲ ನಾನು ಒಕ್ಕ ನೀವೇನು ಕಡೆ
ನೀನಾರ ಏನ್ ರೊಕ್ಕ ಕೊಟ್ಟು ಕ್ರಾಸಿ ಮಾಡ್ದ ಆಟ ಆಗೈತಿ.
ಅಲ್ಲೇ ಇವನ ತಾವ ಹುಟ್ಟಿ ಅಂತ ಒಂದು ಕತೆ ಐತಿಪ್ಪ.
ಒಲೆ ದಸ, ನೀವು ಸ್ವಿಮ್ಮಿಂಗ್ ಪೂಲ್ ಅಂದೆಲ್ಲ, ಎಷ್ಟೊಂದು ಇಬ್ರು ಕುಂದ್ರಾಟ ಐತನ?
ಹ್ಮ್. ಹಾ, ಅದ 6.5 ಎಕರೆ ಐತಪ್ಪ.
What a surprise, 6.5 acres.
ಏನು ಬೊಗಳ್ದಿ? ಎಗ್ರೆಸ್ ಎಗ್ರೆಸ್.
ಎಲ್ಲ ನಿಮ್ಮ ಮೌನ್ ಕಬಾಬು. ಅವನು 6.5 ಎಕ್ರೆಸ್ ನಿಂಗೆ ಅರ್ಥ ಆಗೋದಿಲ್ಲ. 6.5 ಎಕರೆ ಸ್ವಿಮ್ಮಿಂಗ್ ಪೂಲ.
ಮತ್ತೆ 2.5 ಕೋಟಿನ ಕಿತ್ತಾಕ್ ಕೊಡ್ಲೇನ ಅವ್ರಿಗೆ?
ನೀ ಎಲ್ಲಿ ಮಿನಿ ಗೋವಾ ಮಾಡಿಬಿಟ್ಟಿದಲ್ಲ.
ಏ, ಗೋವಾಕ್ ಹೋಗೋ ಅವಶ್ಯಕತೆನೇ ಇಲ್ಲಪ್ಪ. ತಿಂಡಿ ಇರತ್ತನ ಅದ್ರಾಗ ಸ್ವಿಮ್ಮಿಂಗ್ ಮಾಡೋದ, ತಿಂಡಿ ಮುಗಿದ ಮೇಲೆ ಯಾರಕ್ಕೆ ಬಿದ್ದು ಬಿಡೋದ. ಒಂದ್ 8-10 ಮಂದಿ ಲೇಡೀಸ್ ಬಂದು ಮೈ ಕೈ ಒತ್ತಿ ಮಸಾಜ್.
ಪುಣ್ಯವಂತನ ಒಳ್ಳೆ ನೀ.
ಅದಕ್ಕ ಈ ನಮನಿ ಬಾಯಕತ್ತಿನ.
ಕೇಳ್ದೇನಪ್ಪ? ಅದನ್ನ ಬಿಡು, ಅದನ್ನ ಬಿಟ್ಟು ಬೇರೆದು ಮಾತಾಡು. ನಾವು ಮಸಾಜ್ ಮಸಾಜ್.
ಅಲ್ಲಿ ಅಳಿಗಾಡ್ಸೋಂತ ಅಂತ ಅವಾಗ ಹೇಳಲೇ, ನನಗೆ ಭಯ ಕೇಳ್ತಾನವ.
ಯಾರು?
ಅವ ಕಿವಿ ಕೇಳಂಗಿಲ್ಲ ಅಂತ ಎತ್ಬೇಕು. ಹ್ಞೂ, ನಾನು ಆಗಲಿಂದ ಆತು. ಹ್ಞೂ.
ಯಾಕಲೆ ಸೊಕ್ಕನ ಮಗನ ಮೈಯಂದ? ಅಲ್ಲೇ ಇವನ ಆರು ಶಾನಿಗೆ ಗೊತ್ತಾರ ಮಗನ. ಏನ್ ತಿಳ್ಕೊಂಡಿಲ್ಲ ನೀ ನನ್ನ?
ಸುಮ್ ಸುಮ್ನ.
ಸುಮ್ ಸುಮ್ಮನ ಅಲ್ಲ ನೀನ್ ನೋವು. ಏ ಸುಮ್ಮನೆ ಗೆಳೆಯ, ನೀ ಏನ್ ತಿಳ್ಕೊಂಡಿ? ಸರಿಯಪ್ಪ, ಹಿಂದಕ್ಕೆ ಸರಿ. ನಮ್ಗೆ ಸಿಟ್ಟು ಬರದ 6 ತಿಂಗಳಿಗೆ 3 ತಿಂಗಳಿಗೆ ಬಂದಿರ್ತೈತಿ. ಈಗ ಬಂದು ತಿಕ್ಕಿ ಮತ್ತೆ ಮೂಲಿ ಹಿಡಿದು ಕುಂದಿಸ್ಬಿಡ್ತಾರೆ ನಮ್ಗೆ. ಮತ್ತೆ ನಾವ್ ಯಾವಾಗ ಗಂಡಸ್ರಂತ ತೋರಿಸ್ಕೋಬೇಕು ನಾವು. ಇಂಥ ಲೊಳಗ ಬಳಗ ಟೀ ಶರ್ಟ್ ಹಾಕಿ ಶಾಲೆ ಕೂತ್ ಬಿಡು ಅಂತ. ಏನ್ ನಿನ್ ತಿಂಡಿ?
ಅಲ್ಲ, ನಾ ಏನಂದಿ?
ಏ ಅಲ್ಲೋ ಬೆಲ್ಲೋ ಏನು ನಿಮ್ಮ ಮೌನಿ?
ಏನು ಅಂದಿರ್ಬೇಕು?
ಕೈ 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 ಮಾತಾಡ್ತಾವ.
ಆ, ಆ, ತಗಿ ತಗಿ ತಗಿ, ಎಕ್ಸಲೇಟರ್ ಮೇಲೆ ಕಾಲು ತಗಿ. ಕ್ಲಚ್ ತುಳಿ, ಕ್ಲಚ್ ತುಳಿ. ಹಾ, ಚೇಂಜ್ ಮಾಡಿ, ಗೇರ್ ಚೇಂಜ್ ಮಾಡಿ. ಹಾ ಹಾ, ಎರಡರಾಗ ಹಾಕು. ಹಾ ಹಾ, ಸಾವಕಾಶ ಬ್ರೇಕ್ ಮೇಲೆ ಕಾಲಿಡು.
ನಿಂತ್ ನೋಡಿ ಸತ್ತ ಮಂಗೆ ನಿಂತಿರ್ತೈತಲ್ಲ ಅವನು. ಏನ್ಲೇ ನಿನ್ ತಿಂಡಿ?
ನಾ ಏನು ಅಂತಿಲ್ಲಪ್ಪ.
ಯಾರಿಗೆ ಮಾತಾಡಕತ್ತಿ ಖಬರ್ ಐತಿನ ಮಗನ?
ಅಲ್ಲೇ ಇವನು ಇವ್ರು ನೋಡಿ, ಇವ್ರ ತಿಂಡಿನ ಹೆಚ್ಚಾತಪ್ಪ. ಏ ರುದ್ರ, ಚಾಕ್ ಹೋಗಿಲ್ಲ, ಹೆಚ್ಚಾಗಿತ್ತೀನಿ ಇವ್ನು ನೋಡಿ ಒಂದು ಅದಿ.
ಹೇಳ ಬಿಡ.
ಇಲ್ಲೇ ಹಣಿಗೆ ಒದಿತೀನಿ ಅಂತ ನಿಲ್ಕತ್ತಲ್ಲ.
ಇಲ್ಲ.
ಒದಿಯೋ ನಿಮ್ಮವನು ಒದಿಲೇ, ನಿಮ್ಮ ಅಪ್ಪ ಹುಟ್ಟಿದ್ರೆ ನೀವು ಒದಿ.
ನಾ ನಿನಗ ಹುಟ್ಟೀನಿ.
ಯಾರಿಗಾರ ಹುಟ್ಟಿ ಯಾರ್ದಾರ ಹೆಸರು ಹೇಳ್ತಿರಲ್ಲ ತಿರುಪತಿ ನನ್ನ ಮಕ್ಕಳ.
ನಿನಗ ಹುಟ್ಟಿನಿ, ಅದನ್ನ ತೆಗಿ.
ಮತ್ತೆ ನೀನು ನಾವು ನೀನು.
ದೇವ್ರ ದೊಡ್ಡವ ನೋಡಪ್ಪ. ಹಂಗ ಮಾಡಿ ಮಾಡಿ. ಈ ಮೌನ ಏನ್ ಹೇಳಕತ್ತೀನಿ ತಿಳ್ಕೊಳ್ಳೋಷ್ಟು ಪೆಸಿಸಿಲ್ಲ. ಇನ್ನೊಬ್ರು ಸುಮ್ಮನೆ ನಿಂತ್ರೆ ಮಗನ ಸಿಟ್ಟೆ ಕೋದ್ ಹೋದ್ರೆ ಹೊಯ್ಕೋತ ಹೋಗತ್ತಿಲ್ಲ ಮಗನ. ಮುಚ್ಚಿ ಬಿಡ ಅವನ ಹಂಗ. ಲೇ, ಅವಾಗ ಕೈ ಮಾಡಿ ಕೈ ಮಾಡಿ ಮಾತಾಡಕತ್ತಿಲ್ಲ.
ಅವಾಗ ಯಾರು ಮಾತಾಡಕತ್ತಾರ ಮರಿ? ನಿನಗ ಅಲ್ಲ ಕೈ ಮಾಡಿ ಮಾತಾಡಕತ್ತಿದ್ನ.
ಕ್ಯೂಟ್ ನನ್ನ ಮಗ ಸೊನ್ನಿಗೇಡಿ, ನೀ ಕೈ ಮಾಡಿಯಲ್ಲ ನಂಗೆ ಭಯಕತ್ತನ ತಿಳ್ದನವ. ಲೇ, ಅವ ಎಲ್ಲಿ ಬೈದಾನ ಒಬ್ಬ ಸುಡುಕೆ.
ಹಿಂಗ ಮಾತಾಡಕ್ ಹೇಳ, ಏನಾರ ಅಂತೀನಿ ಅವಂಗ.
ಯಾಕಲಾ ರಾಡಿ ಜಿಡ್ಡಿ, ನಿನಗೇನ್ರ ಅಂದಿದ್ದಲ್ಲ? ನಿನ್ನ ಬಾಯಾಗ ನನ್ನ ಕಸ ಹಾಕ್ಲಿ, ಯಾಕೆ ಬಾಯಾಗ ನನ್ನ ರಾಡಿ? ನಿನ್ನ ಬಾಯಿ ಅನ್ನೋದು ಯಾಗೈತಿ? ಹಗಸಿ ಬಾಗ್ಲಾದಾಗ ಐತಿ. ನೋಡಿ, ಬಾಯಿ ಬಾಯಿ ಬಾತ್ ಬಿಟ್ಟೇನಿ ಈಗ.
ಮೊದ್ಲೇ ಎಷ್ಟು ಮಾತಾಡ್ರ ಏನಾರ ಅಂತಿದ್ದೆ ನಿನಗ? ಸುಮ್ ಸುಮ್ನೆ ಜಗಳದ ಮಾತು ಮಾತಾಡ್ತೇನೆ ಅಲ್ಲೇ. ಎಲ್ಲ ನೀನ್ ಯಾರ ಮಗಲ್ಲ ತಾಲೆ, ನೀವು ಮೂರರ ನಂಬರ್ ತಾಲೆ.
ಏ?
ಬಿಡ.
ಏನು ಕಿತ್ತಿ ಗಂಟಾಕವಪ್ಪ.
ಅವ ಏನಾರ ಯಾಕ ಮಾಡ್ಲಿ ಬಿಡಪ್ಪ, ನಾವಿಬ್ರು ದೋಸ್ತರ ಬಿಡಮ್ಮ.
ಎದಕ್ಕ ಎದಕ್ಕೆ ದೋಸ್ತಿ?
ತಾನಾನ ತಾನ ತಾನಾನ ತಾನ ಆ ಆ.
ಲಂಗ ಹಾಕಿರೋ ತೊಡೆ, ಹಾರಾಡುವ ಜಡೆ, ನೀನೇ ನಮ್ಮ ವಂಶಕ್ಕೆ ಒಡೆ. ಕಡಲಂತ ಕಣ್ಣೋಳೆ, ಮುಗಿಲಂತ ಮನದೋಳೆ, ಕಡಲಂತ ಕಣ್ಣೋಳೆ, ಮುಗಿಲಂತ ಮನದೋಳೆ, ನಿನ್ನಂತ ಚೆಲುವೆ ಯಾರೇ? ಹೃದಯಕ್ಕೆ ಬೆಳಗಿದ ತಾರೆ. Soundarya ಲಹರಿ ಮುಂದೆಂದು ಬಂದೋಳೆ, ಪ್ರೀತಿಯ ಪರಮಾನ ಮುಂದೆಂದು ಬಂದೋಳೆ, ನಿನಗಿಂತ ಗೆಳತಿ ಯಾರೇ? ಪ್ರೀತಿಯ ಗೆಳೆತನ ತಾರೆ. ಹೊಂಬಾಳೆ ಹೊಂಬಾಳೆ ಪ್ರೀತಿಯ ಹೊಂಬಾಳೆ, ನನ್ನ ತಡಿ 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 ತಡಿ. ನಾವು ಅಮೆರಿಕ ನಿಂತಾಗ ನಡ್ಬರ್ಕ್ ಯಾಕೆ ಬರ್ತೀರಿ ನೀವು?
ನೀನು ನಂದು ಅಂಬ್ರಿಕೆಂದಿದ್ದಿ, ಅದು ನನಗ ಈ ಮೊಂಚಿಕಾಯಿ ಮುರಿದಿಟ್ಟಂಗ ಆಗತೈತಿ.
ಹ್ಞೂ, ಇರುವಲ್ದಾಗ ಸರಿ ಅಣ್ಣ.
ಹಾ. ಏ ಸರಿಲೇ, ಒಂಬಾಳೆ ಒಂಬಾಳೆ, ನೀ ಮೂರು ಡಬ್ಬಗಳೇ ಮುಸುಡೆ ಅವನ. ಹ್ಞೂ, ಎಷ್ಟಾಗ್ಬಿಡ್ತೀನಿ.
ಹೊಡೆದು ಬಿಡೋಣ.
ಹ್ಞೂ, ಏ ಸರಿ, ಇದು ಹಂಗೈತಿ ಹೆಮ್ಮೆ. ಅವ ಹಿಡ್ಕೊಂಡು ಡ್ಯಾನ್ಸ್ ಮಾಡಕತ್ತಾನ, ಡ್ಯಾನ್ಸಿ ಹಾಕ ಮಾಡ್ದೆ ನಾವು ಹಂದಿ ಹಿಡಿಯವ.
ಹಂದಿ ಹಿಡ್ಯಾವ ನನಗ್ ಬೇಕು.
ಓ ಅಣ್ಣ, ಓ ಹಂದಿಡವಾದ್ರೆ ನಾ ಏನ್ ಗಂಡಸಲ್ಲ?
ನೀ ಗಂಡಸ್, ನನಗೇನು ಗೊತ್ತಿಲ್ಲ ನೀ ಯಾವ್ದಂತ.
ಕುಂದ್ರ ಇಲ್ಲಿ, ಬಿಚ್ಚಿ ತೋರಿಸ್ತೀನಿ.
ಏನ್ ತೋರಿಸ್ತಿ?
ಲುಂಗಿ ಬಿಚ್ಚಿ ಹುಡ್ದಾರ ತೋರಿಸ್ತೀನಿ ಅಂದೆ.
ಏಯ್ ನೋಡು, ಒಂದೇನೇನ್ ನೋಡ್ಬೇಕಲ್ಲ, ಕೆಂಪು ನೋಡ.
ನಂಗ ಹಂದಿ ಹಿಡ್ಯಾವ ಬೇಕು.
ಬರ್ತೀನಿ ನಡಿ.
ಹಿಡಿತಾನ ಇವ ಹಂದಿ, ಹೊಡೀಲಿ ನಂದಿ. ಬಂದಾರ ಇನ್ನ ಮಂದಿ, ಅದ್ರೊಳಗ ಇವ ಚಿಂದಿ. ನನ್ನ ಸೊಂಟ ಗುಣಿ, ನನ್ನ ಕಂಠ ಮುನಿ, ಹಂದಿ ಹಿಡಿಯಕ ಫೇಮಸ್ ನೀ, ನನ್ನ ಮನೆ ಎಂದಿಗೂ ನೀ. ಹಿಡಿತಾನ ಇವ.
ಅದನ್ನ ಯಾಕೆ ದಬ್ತಿದೆ? ಒಂದ್ ತಾಟ್ಪಲಾಸ್ ಮಲಗಿಸ್ಬಿಡಿ ಇಲ್ಲಿ ಹೇಳ್ತೀನಿ. ಇವನು ಹಿಡಿಸಿಬಿಟ್ಟೈತಿ, ಮೂಲಂಗಿ ಹಿಡಿಸೈತಿ.
ಕರ ಕರ ತಿಂದು ಇದಕ್ಕೋಯ್ ಬಂದ್ಬಿಡ್ತೀನಿ.
ಮೊದಲ ಆ ಕೆಲಸ ಮಾಡಲೆ.
ಪೈಪಾಗೋ ಪೈಪಾಗೋ ನಾನು ಪೈಪಾಗೋ
ರೋಬೋಟ್ ಹಾದಿ.
ಅಣ್ಣ, ಪೈಪ್ ಕರೆ ನೀ, ಆದ್ರೆ ಸಣ್ಣ ಪೈಪ್ ಅಲ್ಲ, ಕೇಸಿಂಗ್ ಪೈಪ್ ಆಗ್ಯಾನ ಮಗ. ಇಲ್ಲಿ ನೋಡು ಮರ, ಇವನು ಸೊಂಡಿ ನೋಡೋದೇನೋ, ನಮ್ಮ ಹಂದಿ ಸೊಂಡಿ ನೋಡೋದೇನು, ಎರಡು ಒಂದಲ್ಲ. ಇವನ ಕೈಯಾಗ ಅಕ್ಕಿ ಏನಾರ ಸಿಕ್ಬಿಟ್ರೆ ನಾಲಿಗೆಗೆ ಟಚ್ ಆಗ್ಲಾರ್ದಂಗ ನುಂಗ್ ಬಿಡ್ತಾರ. ಏ ಮುಚ್ಚಲೆ, ಬಾಯ್ ಮುಚ್ಚಲೆ.
ಏ ಏಯ್, ಆಕಿ ನನಗ್ ಮಾಡಿದ್ದು, ಮಾಮ ಜಲ್ದಿ ಬಾ ಮನೆಗೆ ಅಂತ.
ಅದೇ ಆಕೆ ನನ್ನ ಶನಿ ಮಾಡಿ ಹೋಗ್ಯಾಳ, ಅಲ್ಲಿರ್ತೀನಿ ಬಂದು ಮುಲ್ಲಂಗಿ ಕೊಡು ಅಂತಂದು.
ಊರ್ ತುಂಬ ಓಡಾಡ್ಸಿ ಕಡಿತೀನಿ ಮಗನ.
ಬೇಕಾದ ಮಾಡ್ಲೇನ ಹೆದ್ರ ಮಗಲ್ಲ, ಆಕೆ ನನ್ನ ಶನಿ ಮಾಡಿ ಹೋಗ್ಯಾಳ ಅಂದ್ಮ್ಯಾಗ ನಾನು ಆಕಿನ ಬಿಡ ಮಗನ ಅಲ್ಲ. ನಡುವೂರಾಗ ಕಡದರ ಕಡಿಲಿ ನರುತನ ಬಿಡುವುದಿಲ್ಲ, ಸಿಕ್ಕರ ಸಾತಿ ಮಗ ಅಲ್ಲ, ನಾ ತಿಳಿದಂಗ ಆಗಲಿಲ್ಲ.
ನಿಮ್ಮವಾಗ
ಯಾರ ಅಂಜಿಕೆ ನನಗಿಲ್ಲ. ಈ ಪಂಡ್ರಿ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಏ, ಆಡ್ಕೊಂತ ನನಗ ಬೈದು ಕಲ್ಯಾವ. ಏ ಬಾರಲೇ.
ಇರ್ಲಿ ಬಿಡಿ, ಇರ್ಲಿ.
ಏ ಬಾರಲೇ ಲೇ.
ಇರ್ಲಿ ಬಿಡಿ, ಇರ್ಲಿ.
ಸರಿ ಇಲ್ಲ, ಬಾರಲಿ ಬಾರಲೇ.
ಮುಂದ ಮಂದಿ ಮಕ್ಕಳು ಕುಂತ ನಿನ್ನ ಕಾಲಲ್ಲಿ ಬೀಳ.
ಯಾಕ?
ಘಮ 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 ಅನ್ನಕತ್ತೀವಿ.
ಅದನ್ನ ಇದಕ್ಕಂತಾರ ಮ್ಯಾಗ್ನೆಟ್ ಅತ್ತಾರ.
ಎಲ್ಲ ನಿಮ್ಮವನು ಪತ್ತ.
ಅದನ್ನ ಹಚ್ಕೊಂಡಾರ ಸತ್ತ.
ನಾ ದೋಸ್ತ ಮಾಡ್ಕೊಳ್ಳೆ ನನ್ನ.
ಆ?
ನಾನು ದೋಸ್ತ ಮಾಡ್ಕೊ.
ಎದಕ್ಕೆ ದೋಸ್ತಿ?
ಓ, ನನಗೊಂದ್ಸಲ ಮಸಾಜ್ ಮಾಡಿಸು.
ಎದ್ರ ಸಂಬಂಧ?
ನಾನು ಹಂದಿ ಹಿಡಿಯಕ್ ಬರ್ತೀನಿ ಆತ.
ಹಂದಿ ಹಿಡಿಯಕ್ ಬರ್ತೀನಿ, ಎಷ್ಟು ಹಿಡಿತಿ?
ಒಂದ್ ಹಂದಿ ಹಿಡಿದು ಕೊಡ್ತೀನಿ, 6 ಸಲ ಮಸಾಜ್ ಮಾಡಿಸ್ಬಿಡು, ನಾ ಮೂರನೇ ಹಾಕೊಂಡು ಬಿಡ್ತೀನಿ.
ನೋಡು ಅಣ್ಣನ ತಿಂಡಿ ಹೆಂಗೈತಿ. ಅದಕ್ಕ ನಿಮ್ಮಂತ ಪಿಂಡ್ರಿ ಮಕ್ಳು ಇರ್ತೀರಿ ಅಂತಂದ ಅದಕ್ಕೆ ಒಂದು ರೂಲ್ಸ್ ಮಾಡಿ ಇಟ್ಟಿರ್ತೀವಿ ನಾವು.
ಏನಪ್ಪ ರೂಲ್ಸ್?
ಕಂಟಿನ್ಯೂ 3 ವರ್ಷ ಹಂದಿ ಹಿಡಿಬೇಕು, 4ನೇ ವರ್ಷಕ್ಕೆ ಮಸಾಜಿಗೆ ಹೋಗ್ಬೇಕು.
ಮೂರ್ ಮೂರ್ ವರ್ಷ ಹಂದಿ ಹಿಡಿಯದ?
ಹಾ, ಮತ್ತೆ ಕೆಲಸ ಮಾಡ್ಬೇಕ್ರಿ ಮೊದಲು.
ಆ ಹೋಟೆಲ್ದಾಗ ಹೋಗಿ ಮುಸ್ರಿ ಪಸ್ರಿ ತಂದು ಹಾಕ್ಬೇಕಣ್ಣ.
ಏನು ಮುಸ್ರಿ ಗಿಸ್ರಿ ಎಲ್ಲ ತಮ್ಮಂದ್ ಹಾಕ್ಬೇಕು. ಈ ಗೊಂಡಿ ಕೆಲ್ಸಕ್ಕೆ ಹೋದಾಗ ಹೆಂಗಪ್ಪ, ಫಸ್ಟ್ ಲೇಬರ್ ಕೆಲಸ, ಆಮೇಲೆ ಮೇಸ್ತ್ರಿ ಹಂಗ.
ಒಟ್ಟು ಹಂಗ ಒಟ್ಟು ಒಟ್ಟು ಏನಾರ ಯಾಕೆ ನೋಡು, ಒಟ್ಟು ನನ್ನ ಕೆಲ್ಸಕ್ಕೆ ಸೇರ್ಸ್ಕೊತೀರ ದೋಸ್ತರು.
ಹಾ, ದೋಸ್ತಿ.
ಬಾ, ಸೀದಾ ನಮ್ಮ ಮನೆಗೆ ಹೋಗೋಣ. ನಾನು ಸೊಸೆ ಹಾಗಲಕಾಯಿ ಪಲ್ಯ ಚಪಾತಿ ಮಾಡ್ಯಾಳ, ಊಟ ಮಾಡೋಣ.
ನಿನ್ ಸೊಸಿ ಯಾರು?
ಈಗ ಹೋಗಲ್ಲ ಸುಂದ್ರಿ.
ಈಗ ನಿಮ್ ಸೊಸಿ ಆಕೆ ನಿಮ್ಮ ಮನೆಗೆ ಇರ್ತಾಳ?
ನಮ್ಮ ಅಕ್ಕನ ಮಗಳಾಕಿ.
ಹಾ?
ಹಾ.
ಹಂಗಾರೆ ನಾನು ನಿಮ್ಮ ಮನೆಗೆ ಬರ್ತೇನೆ, ನಡಿ ಹೋಗೋಣ.
ನೋಡು ಅಣ್ಣ, ಗುಡ್ಡ ಅಲ್ಲಿಂದನೇ ಕೆತ್ತಿಗೆ ಬಂದೇನ ಇಲ್ಲ ನಾನು ನೋಡಿ ಕೆತ್ತಕತ್ತಿ. ಏ ನೀನ್ ಅವನು ನಾನು ಅಲ್ಲಿಗೆ ಬರ್ತೀನಿ ಅಂದ್ರೆ ಏನಿದ್ರ ಅರ್ಥ? ಆಕಿ ನನ್ನ ಸೊಸೆ ನನ್ನ ಮೇಲೆ ಜೀವ ಇಟ್ಕೊಂಡಾಳ. ದೋಸ್ತಿ ಒಳಗ ಮೋಸ ಮಾಡಬಾರ್ದು.
ಇಲ್ಲಪ್ಪ, ದೋಸ್ತಿ ಒಳಗೆ ಮೋಸ ಮಾಡಲ್ಲ.
ಹಾ, ಇದು ಬೇಕಣ್ಣ. ನಡಿ, ಇವತ್ತಿನಿಂದ ದೋಸ್ತಿ ದೋಸ್ತಿ.
50-50.
ಏನೇ ಬರ್ಲಿ.
ಒಗ್ಗಟ್ಟಿರಲಿ.
Let's go. ಸೇ ಕೆಸೆ ಹಾ ಪ್ರೀತಿಗೆ ಪ್ರೀತಿ, ಸೇ ಕೆಸೆ ಹಾ ಪ್ರೀತಿಗೆ ಪ್ರೀತಿ, ನಾನು ಸೇರಿವಿ ನೀನು ಸೇರಿ, ಲೋಕವೆಲ್ಲ ಸೇರಿವಿ, ಅದು ಬರು ಜೀವಿ. ನಾನು ಸೇರಿವಿ ನೀನು ಸೇರಿವಿ, ಲೋಕವೆಲ್ಲ ಸೇರಿವಿ, ಅದು ಬರು ಜೀವಿ. ಸೇ ಹಾ.
ಬನ್ರಿ ಬನ್ರಿ.